ಎಲ್ಲರಿಗೂ ನಮಸ್ಕಾರ. ಈಸಿ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ. ನಾನಿವಾಗ ಹುಕ್ಸ್ಗೆ ದಾರ ಯಾವ ಥರ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಎಮ್ಮಿಂಗ್ ಸೂಜಿ ಬರುತ್ತಲ್ವ, ಅದನ್ನು ತಗೋಬೇಕು. ಅದಕ್ಕೆ ಎರಡು ಎಳೆ ದಾರ ತಗೊಂಡು ಆ ಎಮ್ಮಿಂಗ್ ಸೂಜಿಗೆ ಏರಿಸ್ಕೋಬೇಕು. ಫಸ್ಟ್ ನೀವು ಯಾವುದೇ ಟೈಲರಿಂಗ್ ಕಲಿಬೇಕು ಅಂದರೂ ಎಮ್ಮಿಂಗ್ ಮಾಡೋದು, ಉಕ್ಸ್ ದಾರ ಹಾಕೋದು, ಉಕ್ಸ್ ಹಾಕೋದು, ಇದನ್ನೇ ಫಸ್ಟ್ ಕಲಿಬೇಕು ಫ್ರೆಂಡ್ಸ್. ನೀವು ಸೀದಾ ಕಟ್ಟಿಂಗ್ ಕಲಿತು ಬ್ಲೌಸ್ ಹೊಲ್ದ್ಬಿಟ್ರೆ ಆಮೇಲೆ ಉಕ್ಸ್ ಹಾಕಕ್ಕೆ ಬರಲಿಲ್ಲ ಅಂದರೆ ಏನು ಮಾಡ್ತೀರಲ್ವಾ? ಅದಕ್ಕೆ ಸ್ಟಾರ್ಟಿಂಗ್ ಯಾವತ್ತು ಫಸ್ಟ್ ಎಮ್ಮಿಂಗ್ ಮಾಡೋದು, ಉಕ್ಸು ದಾರ ಹಾಕೋದನ್ನೇ ಫಸ್ಟ್ ಸ್ಟಾರ್ಟಿಂಗ್ ಕಲಿತಾ ಹೋಗಬೇಕು. ಅದು ನಿಮಗೆ ಪರ್ಫೆಕ್ಟಾಗಿ ಬಂತಂದರೆ ಬ್ಲೌಸ್ ಹೊಲ್ದಾದ್ಮೇಲೆ ಮೇಯ್ನ್ ಅದೇ ಉಕ್ಸು ದಾರ ಹಾಕೋದಿರುತ್ತಲ್ವಾ. ನೋಡಿ, ಈ ಥರ ನಾಲ್ಕೆಳೆ ಏರಿಸ್ಕೊಂಬಿಡಿ. ತಳದಲ್ಲಿ ಗಂಟು ಹಾಕ್ಕೊಳ್ಳಿ ಅದನ್ನು. ನಾನು ಒಂದು ವೇಸ್ಟ್ ಬಟ್ಟೆನಲ್ಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಫಸ್ಟು ಒಂದು ವೇಸ್ಟ್ ಬಟ್ಟೆ ತಗೊಳ್ಳಿ, ಅದಕ್ಕೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ. ನಿಮಗೆ ಚೆನ್ನಾಗಿ ಬರೋವರೆಗೂ ವೇಸ್ಟ್ ಬಟ್ಟೆನಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ಕಾಟನ್ ಬಟ್ಟೆ ತೊಗೊಂಡ್ರೆ ಆರಾಮಾಗಿ ಹಾಕ್ಬೋದು, ಎಲ್ಲ ಬಟ್ಟೆಗೂ ಹಾಕ್ಬೋದು. ಆದರೆ ನೀವು ಸ್ಟಾರ್ಟಿಂಗ್ ಮಾಡುವಾಗ ಕಾಟನ್ ಬಟ್ಟೆ ತೊಗೊಳ್ಳಿ. ಈ ಲೈನಿಂಗ್ ಪೀಸ್ಗಳು ಬರುತ್ತಲ್ಲ ಅದು, ಅಥವಾ ವೇಸ್ಟ್ ಯಾವುದಿದ್ರೂ ತೊಗೊಳ್ಳಿ. ಕೆಳಗಡೆಯಿಂದ ಹಿಂಗೆ ಏರಿಸ್ಕೊಂಡು ನೋಡಿ, 2 3 ಈ ಥರ 3 ಎಳೆ ಬರೋ ಥರ ಈ ಏರಿಸ್ಕೊಳ್ಳಿ. ನೋಡಿ, ಹಿಂಗೆ ಡೈರೆಕ್ಟಾಗಿ ಸೂಜಿ ಹಾಕ್ಬಾರ್ದು. ಈ ಥರ ಹಾಕಿದ್ರೆ ಬಟ್ಟೆಗೆ ಚುಚ್ಕೊಳೋ ಸಾಧ್ಯತೆ ಇರುತ್ತೆ, ಮತ್ತು ಕೈಗೆ ಚುಚ್ಚುತ್ತೆ. ಹಾಗಾಗಿ ನೀವು ದಾರ ಏರ್ಸಿರ್ತೀರಲ್ವ, ಹಿಂದೆಯಿಂದ ಹಿಂಗೆ ರಿಂಗ್ ಇರುತ್ತಲ್ವ, ಮೂರೆಳೆ ಏರಿಸ್ಕೊಂಡಿರ್ತೀರಲ್ಲ, ಅದರಲ್ಲಿ ಸೇರಿಸ್ಕೊಂತ ಹೋಗಿ. ನೋಡಿ, ಹಿಂಗೆ ಹಿಂಬದಿಯಿಂದ ಸೇರಿಸ್ಕೊಂಡ್ರೆ ಅದು ಚುಚ್ಚಲ್ಲ, ಬಟ್ಟೆಗೆ ಕೈಗೂ ಚುಚ್ಚಲ್ಲ, ಆರಾಮಾಗಿ ಈಸಿಯಾಗಿ ಬರುತ್ತೆ. ದಾರ ಹಿಂಗೆ ಮೇಲಕ್ಕೆ ಹಾಕ್ಕೋಬೇಕು. ನಿಮ್ಮ ಎಡಗಡೆ ಕೈ ಇರುತ್ತಲ್ವ, ಆ ಕಡೆಗೆ ದಾರ ಹಿಂಗೆ ಹಾಕ್ಕೊಳ್ಳಿ. ದಾರ ಸಪೋರ್ಟ್ ಸಿಗಬೇಕಾದ್ರೆ ಹಿಂಗೆ ಬೆರಳಲ್ಲಿ ಇಟ್ಕೊಂಬಿಡಿ, ಅದು ಸಪೋರ್ಟ್ ಸಿಗುತ್ತೆ ನಿಮಗೆ.
ನೋಡಿ, ಈ ಥರ ಈಸಿಯಾಗಿ ಒತ್ತೊತ್ತಾಗಿ ಎಣ್ಕೊಂಡು ಹೋಗಬೇಕು. ಆವಾಗ ದಾರ ಗಟ್ಟಿ ಬರುತ್ತೆ, ಕಿತ್ತೋಗಲ್ಲ ಉಕ್ಸ್ ಹಾಕಿದಾಗ. ನೋಡಿ, ಈ ಥರ ಒತ್ತೊತ್ತಾಗಿ ಎಣ್ಕೊಂಡೋಗಿ ಲಾಸ್ಟ್ಗೆ ಕೊನೆಗೆ ಹಿಂಗೆ ಕೆಳಗಡೆ ಸೂಜಿನ ಚುಚ್ಕೊಂಬಿಟ್ಟು ಹಿಂದೆ ಒಂದು ಟಾಕ್ ಹಾಕ್ಕೋಬೇಕು. ಹಿಂದೆ ಒಂದು ಏರ್ಸ್ಕೊಂಬಿಟ್ಟು ಹಿಂದೆ ಗಂಟು ಹಾಕ್ಕೊಂಬಿಡಿ. ನೋಡಿ, ಹಿಂಗೆ ಒಂದೆರಡು ಸಲ ಏರಿಸ್ಬಿಟ್ಟು ಹಿಂದೆ ಗಂಟು ಹಾಕ್ಕೊಂಬಿಡಿ. ಯಾಕೆಂದರೆ ಅದು ಆ ಥರ ಗಂಟು ಹಾಕಿದ್ರೆ ಬಿಚ್ಚಲ್ಲ, ಬಿಗಿ ಇರುತ್ತೆ, ಬಿಚ್ಚಲ್ಲ. ಉಕ್ಸು ಹಿಂಗೆ ಸೇರಿಸಿದಾಗ ಅದು ಗಟ್ಟಿ ಕೂತ್ಕೊಳುತ್ತೆ. ನೋಡಿ, ಎಷ್ಟು ಒತ್ತೊತ್ತಾಗಿ ಬಂತು, ಗಟ್ಟಿಯಾಗಿ ಬಂದಿರುತ್ತೆ ದಾರ. ಈ ಸಿಟೀಲೆಲ್ಲ ಕೆಲವರು ಲೇಡೀಸ್ ಮನೇಲಿ ಕೂತಿರೋರೆಲ್ಲ ಒಂದು 3-4 ಅಂಗಡಿ ಗೊತ್ತು ಮಾಡ್ಕೊಂಬಿಟ್ಟು ಉಕ್ಸು ದಾರಗಳನ್ನ ಹಾಕಿ ಎಷ್ಟೋ ದುಡ್ಡು ದುಡಿತಾರೆ ಫ್ರೆಂಡ್ಸ್. ಸಿಟೀಲೆಲ್ಲ ಒಂದು ಬ್ಲೌಸ್ಗೆ 30 ರೂಪಾಯಿ 40 ರೂಪಾಯಿ ಕೊಡ್ತಾರೆ ಎಮ್ಮಿಂಗ್ ಮಾಡಿ ಉಕ್ಸು ದಾರ ಹಾಕ್ಕೊಟ್ರೆ. ಆರಾಮಾಗಿ ನೀವು ದಿನಕ್ಕೊಂದು 10 ಬ್ಲೌಸ್ 5 ಬ್ಲೌಸ್ ಹಾಕಿದ್ರೂ ಒಂದು 100-120 ರೂಪಾಯಿ ಡೈಲಿ ಆರಾಮಾಗಿ ಸುಮ್ಮನೆ ಫ್ರೀ ಟೈಮಲ್ಲಿ ಕೂತ್ಕೊಂಡು ದುಡ್ಕೋಬೋದು. ಇವಾಗಂತೂ ಸಿಟೀಲಿ ಬ್ಲೌಸ್ಗಳ ರೇಟ್ ತುಂಬ ಇರೋದ್ರಿಂದ ಉಕ್ಸು ದಾರ ಹಾಕೋಕ್ಕೂ ಒಂದು ಬ್ಲೌಸಿಗೆ 30 ರೂಪಾಯಿ ಆದರೂ ಕೊಟ್ಟೇ ಕೊಡ್ತಾರೆ. ಅದು ಉಕ್ಸು ದಾರ ಎಲ್ಲ ಅವರೇ ಕೊಡ್ತಾರೆ, ಏನೂ ಖರ್ಚಿರಲ್ಲ. ಮ್ಯಾಚಿಂಗ್ ದಾರ ಉಕ್ಸು ಎಲ್ಲ ಅವರೇ ಕೊಟ್ಟು ಒಂದು ಬ್ಲೌಸ್ಗೆ 30 ರೂಪಾಯಿ ಆರಾಮಾಗಿ ಕೊಡ್ತಾರೆ. ನೋಡಿ, ಈ ಥರ ಹಾಕ್ಕೊಂಡ್ರೆ ಗಟ್ಟಿಯಾಗಿ ಕೂತ್ಕೊಳುತ್ತೆ. ನೀವು ಯಾವುದೇ ಟೈಲರಿಂಗ್ ಕ್ಲಾಸ್ಗೆ ಹೋದರೂ ಫಸ್ಟು ನೀವು ಎಮ್ಮಿಂಗ್ ಮಾಡೋದು, ಉಕ್ಸ್ ಹಾಕೋದು, ದಾರ ಹಾಕೋದು ಇದನ್ನೇ ಕಲಿತಾ ಹೋಗಬೇಕು. ನೀವು ಸ್ಟಾರ್ಟಿಂಗೇ ಕಟ್ಟಿಂಗ್ ಕಲ್ತ್ಬಿಟ್ರೆ ಆಮೇಲೆ ಉಕ್ಸು ದಾರ ಏನು ಮಾಡ್ತೀರಾ? ಉಕ್ಸು ದಾರ ಹಾಕಬೇಕಲ್ವ ಲಾಸ್ಟ್ಗೆ ಬ್ಲೌಸ್ಗೆ. ನೋಡಿ, ಎಷ್ಟು ಒತ್ತೊತ್ತಾಗಿ ಬಂದಿದೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.